ಓಕೆ, ಈರುಳ್ಳಿ, ಕ್ಯಾರೆಟ್, ಬೀನ್ಸು, ತರಕಾರಿ. Okay, super. Hi, hello, ನಮಸ್ಕಾರ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡು ನಾನು ಕೂಡ ಸೂಪರ್ ಆಗಿದ್ದೀನಿ. ನಾನಿವತ್ತು ಹಾಯ್, ಹಲೋ, ನಮಸ್ಕಾರ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡು ನಾನು ಕೂಡ ಸೂಪರ್ ಆಗಿದ್ದೀನಿ. ನಾನಿವತ್ತು ಚಿತ್ರದುರ್ಗ ಚಿತ್ರದುರ್ಗದಲ್ಲಿ ಜೆ ಸಿ ಆರ್ ಸರ್ಕಲ್ ಅಂತ, ಇಲ್ಲಿ Shri Mailaralingeshwara ಕ್ಯಾಂಟೀನ್ ಅಂತ ಕಳೆದ ಹದಿನೈದು ಹದಿನಾರು ವರ್ಷಗಳಿಂದ, ಹದಿನೈದು ಹದಿನಾರು ಹದಿನೆಂಟೇನೋ ಅಂತ ಅಂದ್ರು, ಹದಿನೈದು ಹದಿನಾರು ವರ್ಷಗಳಿಂದ ಇನ್ನೂ ಜಾಸ್ತಿನೇ ಅನ್ಸುತ್ತೆ. ಇಲ್ಲಿ ಟಿಫನ್ ಸೆಂಟರ್ ಅಂದ್ರೆ ಟಿಫನ್ನ ಕೊಡ್ತಾ ಬರ್ತಾ ಇದ್ದಾರೆ. ಅತ್ಯದ್ಭುತವಾದಂಥ ಇಡ್ಲಿ ಸಿಗುತ್ತಂತೆ. ಇಡ್ಲಿ ಜೊತೆಗೆ ವಡೆನೂ ಫೇಮಸ್ಸು. ವಡೆ ಅನ್ನೋದಕ್ಕಿಂತ ಚಟ್ನಿ ಫೇಮಸ್ಸು. ಕೆಂಪು ಚಟ್ನಿ ಅಂತ ಮಾಡ್ತಾರಂತೆ, ಬೊಂಬಡ ಇರುತ್ತೆ. ಅದನ್ನ ಟ್ರೈ ಮಾಡಬೇಕು ಅಂತ ಬಂದಿದ್ದೇನೆ. ಬೆಳಿಗ್ಗೆ ಹೊತ್ತಾದ್ರೆ ಇಡ್ಲಿ ಹಾಗೂ ಒಂದು ರೈಸ್ ಬಾತ್ ಎರಡೇ ಐಟಮ್ ಸಿಗೋದು, ಬೇರೆ ಇನ್ನೇನು ಸಿಗಲ್ಲ. ಸಂಜೆ ಹೊತ್ತಾದ್ರೆ ಮಾತ್ರ ನಿಮಗೆ ಇಡ್ಲಿ ಹಾಗೂ ಪಡ್ಡು ಸಿಗುತ್ತೆ. ಪಡ್ಡುನೂ ಅಷ್ಟೇ, ತುಂಬ ಚೆನ್ನಾಗಿ ಪಡ್ಡು ಸಿಗುತ್ತೆ. ದೊಡ್ಡ ಜಾಸ್ತಿ ಮಾಡ್ತಾರೆ ಪಡ್ಡುನ ಅಂತ ಹೇಳ್ತಿದ್ರು. ಇಡ್ಲಿನೂ ಹೆವಿ ಫೇಮಸ್ಸು. ಎಲ್ಲ ತುಂಬ ಜನ ಕಿಕ್ಕಿರಿದು ನಿಂತಿರ್ತಾರೆ. ಈ ಸ್ಥಳ ಇದೆಯಲ್ಲ, ನಾನು ನಿಂತಿರೋ ಜಾಗದಲ್ಲಿ ಹೆವಿ ಕ್ರೌಡ್ ಇರುತ್ತಂತೆ. ನಾನು ನಿಂತಿರುವಂಥ ಸಮಯ ಈಗ ಎಷ್ಟು ಗೊತ್ತಾ? ಹನ್ನೊಂದು ಕಾಲು. ಹನ್ನೊಂದು ಕಾಲ್ಗೆ ಎಲ್ಲ ಖಾಲಿ ಮಾಡಿ ಎಲ್ಲ ಇಟ್ಬಿಟ್ಟವ್ರೆ. ಹಂಗಾಗಿ ನಾನು ಆರಾಮಾಗಿ ನಿಂತಿದ್ದೀನಿ. ಇಲ್ಲಾಂದ್ರೆ ಇಲ್ಲಿ ನಿಲ್ಲೋದಕ್ಕೂ ಜಾಗ ಇರಲ್ಲ. ಆ ರೇಂಜಿಗೆ ಜನ ಹಿಂಗೆ ಹಂಗೆ ಓಡಾಡ್ತಿರ್ತಾರೆ. ಆರಾಮಾಗಿ ನಿಂತು ಇವಾಗ ತಗೋತಾ ಇದ್ದೀನಿ. ಕಂಪ್ಲೀಟ್ ಅಡ್ರೆಸ್ಸು ಮತ್ತು ಗೂಗಲ್ ಮ್ಯಾಪ್ ಲಿಂಕು ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೇನೆ, ನೀವು ನೋಡ್ಬೋದು. ಹೋಗೋಣ, ಟ್ರೈ ಮಾಡೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಅದ್ಭುತವಾಗಿರೋಂಥ ಇಡ್ಲಿ ಹಾಗೂ ವಡೆ ಆಲ್ರೆಡಿ ಶೂಟ್ ಆಗಿದೆ, ಪ್ಲೇ ಮಾಡ್ತೀನಿ ನೋಡಿ. ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್ ತಮ್ಮ ಹೆಸರು?
ಮಂಜುನಾಥ್ ಅಂತ.
ಮಂಜುನಾಥ್ ಅವರು. ಸರ್ ಹೋಟೆಲ್ ಹೆಸರು ಏನಿದೆ ಮತ್ತು ಏನೇನೆಲ್ಲ ಸಿಗತ್ತೆ?
ಸರ್ ಸರ್ ಇದು ಮೈಲಾರಲಿಂಗೇಶ್ವರ ಹೋಟೆಲ್ ಅಂತ, ಜೆ ಸಿ ಆರ್ ಸರ್ಕಲ್ನಲ್ಲಿದೆ.
ಓಕೆ ಓಕೆ
ಆಮೇಲೆ ಇಲ್ಲಿ ಬೆಳಗ್ಗೆ ಇಡ್ಲಿ ವಡೆ, ಯಾವುದಾನ ಒಂದು ರೈಸ್ ಬಾತ್ ಇರುತ್ತೆ ಡೈಲಿ.
ಹ್ಞೂ ಹ್ಞೂ
ಆಮೇಲೆ ಸಂಜೆ ಮಧ್ಯಾಹ್ನ ಮೂರುವರೆಯಿಂದ ಮತ್ತೆ ಇಡ್ಲಿ ವಡೆ, ಆಮೇಲೆ ಪಡ್ಡು, ಮಂಡಕ್ಕಿ ಒಗ್ಗರಣೆ, ಸಿಗುತ್ತೆ.
ಓಕೆ ಪಡ್ಡು ಮಂಡಕ್ಕಿ ಒಗ್ಗರಣೆ ಎಲ್ಲ ಸಂಜೆ ಸಿಗುತ್ತೆ. ಬೆಳಿಗ್ಗೆ ಹೊತ್ತು ಪಡ್ಡು?
ಸಂಜೆ ಮೂರು ಮೂರುವರೆಯಿಂದ, ಬೆಳಗ್ಗೆ ಅಂದರೆ ಬೆಳಗ್ಗೆ ಏಳುವರೆಯಿಂದ ಹತ್ತು ಗಂಟೆ ಲಾಸ್ಟು.
ಹಾಂ ಹಾಂ
ಈಗ ಕ್ಲೋಸ್, ಹತ್ತು ಗಂಟೆ ಕ್ಲೋಸ್ ಇವಾಗ. ಮತ್ತು ಸಂಜೆ ಮೂರುವರೆಯಿಂದ ಸ್ಟಾರ್ಟ್ ಮಾಡ್ತೀವಿ, ಎಂಟೂವರೆವರೆಗೆ ಇರುತ್ತೆ.
ಓಕೆ ಓಕೆ. ಬೆಳಿಗ್ಗೆ ಹೊತ್ತು ಪಡ್ಡು ಇರಲ್ವ ಸರ್?
ಇಲ್ಲ ಸರ್, ಬೆಳಗ್ಗೆ ಪಡ್ಡು ಮಾಡಲ್ಲ.
ಇಡ್ಲಿ ಒಂದು.
ಇಡ್ಲಿ ವಡೆ ಯಾವ್ದಾನ ಒಂದು ರೈಸು, ದಿನ ಒಂದೊಂದು ಮೆನು ಇರುತ್ತೆ.
ಹಾಂ ಓಕೆ, ದಿನ ಒಂದೊಂದು ರೈಸ್ ಇರುತ್ತೆ.
ದಿನ ಒಂದೊಂದು ರೈಸು. ಗುರುವಾರ ಪುಳಿಯೋಗರೆ, ಶುಕ್ರವಾರ ಪಲಾವು, ಶನಿವಾರ ವಾಂಗಿಬಾತು, ಭಾನುವಾರ ಬಿಸಿಬೇಳೆಬಾತು, ಸೋಮವಾರ ಸಬ್ಬಾಕ್ಸಿ ಬಾತು, ಮಂಗಳವಾರ Rice Bath, ಬುಧವಾರ ಟೊಮೆಟೊ ಬಾತು, ಮತ್ತು ಪುಳಿಯೋಗರೆ ಗುರುವಾರ.
ಹಾಂ ಹಾಂ ಹಂಗೆ. ಹಾಂ, ಓ, ಗುರುವಾರ ಪುಳಿಯೋಗರೆ.
ಹಂಗೆ
ಮತ್ತೆ ನಾ ಎಷ್ಟು ವರ್ಷ ಆಯಿತು ಸರ್ ಶುರುವಾಗಿ?
ಸರ್. ಇದು ಹದಿನಾರನೇ ವರ್ಷ ರನ್ನಿಂಗ್
ಹದಿನಾರನೇ ವರ್ಷ. ಓಕೆ, ಶುರು ಮಾಡಿದ್ದು ಸರ್
ಸರ್. ಶುರು ಮಾಡಿದ್ದು ನಮ್ಮ ತಂದೆರೇ.
ನಿಮ್ಮ ತಂದೆಯವ್ರು ಶುರು ಮಾಡಿದ್ದು.
ಹೌದು,
ಓಕೆ, ಸರ್ ಹೆಸರು?
ಶಿವಪ್ಪ.
ಹಂಗಾಗಿ ಆಮೇಲೆ ಮಾತಾಡ್ತೀನಿ ನಿಮ್ಮ ಹತ್ರ, ಮಾತಾಡ್ಬಿಟ್ಟು ಆಮೇಲೆ ಮಾತಾಡ್ತೀನಿ.
ಓಕೆ ಸರ್.
ಓಕೆ, ಸೂಪರ್ ಸರ್.
ಮೊದಲು ನಮ್ಮದು ಹಳೆ ಹೋಟ್ಲು ಆ ಕಡೆ ಇತ್ತು, ಬೇರೆ ಕಡೆ ಇತ್ತು ಸರ್ ನಮ್ಮದು ಹಳೆ ಹೋಟ್ಲು.
ಓ, ಬೇರೆ ಕಡೆ ಇತ್ತಾ? ಹಾಂ ಹಾಂ, ಇಲ್ಲಿಗೆ ಬಂದು ಮೂರು ವರ್ಷ ಆಯಿತು.
ಈ ಕಡೆ ಬಂದು ಮೂರು ವರ್ಷ ಆಯಿತು, ಮೂರು ವರ್ಷ ಆಯಿತು sir.
Okay okay, super sir.
Thank you.
ಶುರು ಮಾಡಿದಾಗಿಂದನೂ ಇಡ್ಲಿ ಸೈಜ್ ಅಷ್ಟೇ ದೊಡ್ಡದಿದೆಯಾ ಸರ್?
ಹೌದು ಸರ್, ಹೌದು, ಅದೇ ಸೈಜೇ ಇಡ್ಲಿ ನಾವು ಮೇಂಟೈನ್ ಮಾಡ್ತಾಯಿದ್ವಿ. ಯಾಕಂದರೆ ಇಪ್ಪತ್ತೈದು ರೂಪಾಯಿ ಒಂದು ಇಡ್ಲಿ ಅಲ್ಲ, ಹಾಗಾಗಿ ಅದೇ ಸೈಜೇ ಕೊಡ್ತೀವಿ.
ಹಾಂ ಓಕೆ. ಹಾಂ,
ಆರಾಮಾಗಿ ಒಂದು ಇಡ್ಲಿ ಒಂದು ಇಡ್ಲಿ ಆ ಪ್ರೈಸು ಒಂದು ಮೆಣಸಿಗೆ ತಿಂದೋಗ್ಬಿಟ್ರೆ ಆರಾಮಾಗಿ ಮಧ್ಯಾಹ್ನದವರೆಗೂ ಮತ್ತೆ ಊಟ ಕೇಳಲ್ಲ.
ಹೊಟ್ಟೆ ತುಂಬ. ಹ್ಞೂ ಸರ್. ಹಾಂ ಹೌದು, ಆ್ಯಕ್ಚುಲಾಗಿ ಒಂದು ಇಡ್ಲಿನೇ ಹೊಟ್ಟೆ ತುಂಬ ಹೋಗುತ್ತೆ ಸರ್, ಅಷ್ಟು ದೊಡ್ಡದಿದೆ ಸರ್. ನಾನು ನೋಡಿದೆ ಶಾಕ್ ಆಯ್ತು ಇಡ್ಲಿ.
ಇಲ್ಲ ಸರ್, ನಾವು ಮೊದಲಿಂದನೂ ಇದೇ ಮೇಂಟೈನ್ ಮಾಡ್ಕೊಂಬಂದಿರೋದು.
ಹಾಂ, ಮತ್ತೆ ನಾ ಮುಂಚೆಯಿಂದನೂ ಇದೇ ಥರನ ಸರ್ ಕೊಳಗದಲ್ಲಿ ಮಾಡ್ತಿರುವಂಥದ್ದು?
ಹೌದು ಸರ್, ನಾವು ಮುಂಚೆಯಿಂದನೂ ಅದೇ, ನಾವು ಯಾವುದೇನೂ ಚೇಂಜ್ ಮಾಡ್ಕೊಂಬಂದಿಲ್ಲ.
ಹಾಂ
ಇದು ಇದರಿಂದನೇ ನಾವು ಇದೇ ಕೊಳಗ ಇದೇ ಪ್ಲೇಟ್ಸೇ ನಾವು ಮುಂದುವರ್ಕೊಂಬಂದಿರೋದು.
ಹಾಂ, ಇದೇ ಕೊಳಗ ಇದೆ ಪ್ಲೇಟ್.
ಹಾಂ
ಅವಾಗೆಲ್ಲ ಶುರು ಮಾಡಿದಾಗ ಏನೇನು ಐಟಮ್ ಇತ್ತು ಸರ್? ಇದೇ ಇಷ್ಟೇ ಐಟಮ
ಸರ್, ಶುರು ಮಾಡಿದಾಗ ಬರೀ ಇಡ್ಲಿ ಮೆಣಸಿಗೆ ಬಿಟ್ಟರೆ ಬೇರೆ ಏನಿರಲಿಲ್ಲ ಶುರು ಮಾಡಿದಾಗ ಸ್ಟಾರ್ಟಿಂಗು ಎರಡು ವರ್ಷ.
ಬೇರೆ ಏನು? ಹಾಂ ಓಕೆ.
ಆಮೇಲೆ ಉದ್ದಿನ ವಡೆ ಸ್ಟಾರ್ಟ್ ಮಾಡಿದ್ವಿ.
ಹಾಂ ಹಾಂ
ಆಮೇಲೆ ಹಂಗೆ ಬೆಳಗ್ಗೆ ಹೋಟ್ಲಿಗೆ ಒಂದು ಸ್ವಲ್ಪ ರೈಸ್ ಮಾಡ್ಕೊಂತ ಬಂದ್ವಿ.
ಹಾಂ
ಈಗ ಇಲ್ಲಿ ಮೂರು ವರ್ಷ ಆಯಿತು ಬಂದು, ಇಲ್ಲಿಂದ ನಾವು ಪಡ್ಡು ಮಂಡಕ್ಕಿ ಒಗ್ಗರಣೆ ಆ್ಯಡ್ ಮಾಡಿದ್ವಿ
ಹಾಂ Okay, super sir. Okay, timings ಮತ್ತೊಮ್ಮೆ ಕೇಳ್ಬಿಡ್ತೀನಿ ಸರ್, ಟೈಮಿಂಗ್ಸ್ ಏನಿದೆ?
ಸರ್. ಬೆಳಗ್ಗೆ ಏಳುವರೆಯಿಂದ ಹತ್ತು ಗಂಟೆ ಲಾಸ್ಟು, ಮತ್ತು ಮಧ್ಯಾಹ್ನ ಮೂರುವರೆಯಿಂದ ಎಂಟೂವರೆ ಲಾಸ್ಟು.
ಹ್ಞೂ ಓಕೆ, ರಜೆ ಏನೋ ಮಾಡ್ತೀರಾ ಸರ್?
ರಜಾ ಭಾನುವಾರ ಮಧ್ಯಾಹ್ನ ರಜೆ ಸರ್.
ಭಾನುವಾರ ಮಧ್ಯಾಹ್ನ ರಜಾ.
ಬೆಳಗ್ಗೆ ಇರ್ತೀನಿ, ಮಧ್ಯಾಹ್ನ ರಜೆ
ಓಕೆ, ರಜಾ. ಓಕೆ ಸರ್, ಇದು ಯಾವ ಊರು ಮತ್ತು ನಿಯರ್ ಬೈ ಲೊಕೇಶನ್ ಏನಿದೆ?
ಸರ್. ಇದು ಚಿತ್ರದುರ್ಗ ಅಂತ ಬಂದು ದಾವಣಗೆರೆಯಿಂದ ಬರೋರು ಹಿಂಗಿಂದ ಬರ್ತಾರೆ.
ಹಾಂ
ಇಲ್ಲಿ ಹೊಸಪೇಟೆ ರೋಡ್ ಬರುತ್ತೆ, ಅಲ್ಲಿಂದ ನಿಯರ್ ರೈಟಿಗೆ ತಿರುಗಿದ್ರೆ ಜೆ ಸಿ ಆರ್ ಸರ್ಕಲ್ ಅಂತ ಬರುತ್ತೆ ಸರ್.
ಹಾಂ okay,
ಅಲ್ಲೇ ನಮ್ಮದು ಮೇನ್ ರೋಡ್ನಲ್ಲೇ Tatte idli.
fine sir, thank you sir.
Okay sir. ಇಲ್ಲ ನಾಲ್ಕು.
ಹಾಕಿದಾರಣ್ಣ?
Shri Mailaralingeshwara ಕ್ಯಾಂಟೀನಲ್ಲಿ ಇಲ್ಲಿ ತಟ್ಟೆ ಇಡ್ಲಿನೇ ಫೇಮಸ್ಸು. ಸಿಕ್ಕಾಪಟ್ಟೆ ಜನ ತಟ್ಟೆ ಇಡ್ಲಿಗೋಸ್ಕರ ಹುಡ್ಕೊಂಬರ್ತಾರೆ. ನೆಕ್ ಮೂಮೆಂಟು ಇನ್ನೇನು ಖಾಲಿ ಆಗುವಂಥ ಸಮಯದಲ್ಲಿ ನಾವು ಬಂದ್ವಿ. ತಟ್ಟೆ ಇಡ್ಲಿ ಎಷ್ಟು ದೊಡ್ಡದಿದೆ ಗೊತ್ತಾ, ಅಷ್ಟೊಂದು ಇಡ್ಲಿ ನಾನು ತಿನ್ನಕ್ಕೆ ಆಗಲ್ಲ ಅಂದ್ಬಿಟ್ಟು ಅರ್ಧ ಇಡ್ಲಿ ತೊಗೊಂಡಿದ್ದೀನಿ. ಮತ್ತು ವಡೆನೂ ಅಷ್ಟೇ ಸಿಕ್ಕಾಪಟ್ಟೆ ದೊಡ್ಡದು ಬರುತ್ತೆ. ಉದ್ದಿನ ವಡೆ ಗರ್ಗರಿಯಾಗಿದೆ. ಅದಕ್ಕೆ ಎರಡು ಥರ ಚಟ್ನಿ ಕೊಟ್ಟಿದ್ದಾರೆ. ಮಾಮೂಲಿ ಹಸಿರು ಚಟ್ನಿ ಒಂದು, ಕೆಂಪು ಚಟ್ನಿ. ಕೆಂಪು ಚಟ್ನಿ ಅಂದರೆ ಟೊಮೊಟೊ ಚಟ್ನಿ ಅಲ್ಲ, ಈರುಳ್ಳಿ ಚಟ್ನಿ. ಈರುಳ್ಳಿ ಚಟ್ನಿ ಕೊಟ್ಟಿದ್ದಾರೆ. ಮತ್ತು ಬಾಳೆ ಎಲೆ ಬಳಸ್ತಾರೆ, ನನಗೆ ಅದು ಖುಷಿ ವಿಚಾರ ಅನ್ನಿಸ್ತು. ಇಡ್ಲಿನೂ ಕೊಟ್ಟಿದ್ದಾರೆ. ಫಸ್ಟು ವಡೆ ತೊಗೊಂಬಿಡೋಣ. ವಡೆ ವಡೆ ವಡೆ, ಉದ್ದಿನ ವಡೆ. ಹ್ಞೂ ಚೆನ್ನಾಗಿದೆ. ದೊಡ್ಡದು ಬರುತ್ತೆ, ಸಿಕ್ಕಾಪಟ್ಟೆ ದೊಡ್ಡದು ಬರುತ್ತೆ, ಗರ್ಗರಿ ಆಗಿರುತ್ತೆ. ಕಾಯಿ ಹಸಿರು ಮೆಣಸಿನ ಛೀ ಹಾಂ ಕಾಯಿ ಹಸಿರು ಮೆಣಸಿನಕಾಯಿ ಮತ್ತು ಏನ ಕಾಳು ಮೆಣಸು ಅದನ್ನು ಕೂಡ ಬಳಸಿದ್ದಾರೆ. ಇಷ್ಟ ಆಗುತ್ತೆ, ಚೆನ್ನಾಗಿದೆ. ಓಕೆ, ವಡೆ ಅಂತೂ ಖಾಲಿ ಆಯಿತು. ಇಡ್ಲಿಗಂತೂ ತುಂಬ ಅಭಿಮಾನಿಗಳಿದ್ದಾರೆ ಇಲ್ಲಿ. ಇಡ್ಲಿಗೋಸ್ಕರ ಎಷ್ಟು ಜನ ಹುಡ್ಕೊಂಬರ್ತಾರೆ ಗೊತ್ತಾ? ಏನು ಸಕ್ಕತ್ತಾಗಿದೆ ಬಸ್ ಇಡ್ಲಿ. ಆಹಾ, ನೋಡ್ತಿದ್ರೇನೆ ಖುಷಿ ಆಗತ್ತೆ. ಹಾಗೂ ಕೆಂಪು ಚಟ್ನಿ ಎತ್ತಿಟ್ಟಿದ್ರು ನಮಗೋಸ್ಕರ ಅಂತ. ಹ್ಮ್ ಚಟ್ನಿ ಅಂತೂ ಬೆಂಕಿ ಬೇರೆ ಲೆವೆಲಲ್ಲೇ ಇದೆ. ಚಟ್ನಿ ಸಖತ್ತು. ಇಡ್ಲಿನೂ ಮೃದುವಾಗಿದೆ, ಅದು ಬೇರೆ ಪ್ರಶ್ನೆ. ಬಟ್ ಇಲ್ಲಿ ಚಟ್ನಿನೇ ಹೈಲೈಟ್ ಆಗ್ತಾರಂಥದ್ದು ಇಡ್ಲಿಗಿಂತ. ಏನ್ ಗೊತ್ತಾ, ಈರುಳ್ಳಿ ಮತ್ತೆ ಬೆಲ್ಲ ಬಳಸ್ತಾರಂತೆ, ಲೈಟಾಗಿ ಆ ಒಂದು ಸಿಹಿ ಸಿಗುತ್ತೆ. ಮತ್ತೆ ಇನ್ನ ಹುಣಸೆಹಣ್ಣು, ಆ ಹುಣಸೆಹಣ್ಣಿನ ಹುಳಿ ಕೂಡ ನೀಟಾಗಿ ಸಿಗುತ್ತೆ. ಸಕ್ಕತ್ತಾಗಿದೆ ಚಟ್ನಿ ಮಾತ್ರ, ಅಲ್ಟಿಮೇಟ್ ಆಗಿದೆ. ಈರುಳ್ಳಿ ಬಳಸಿ ಮಾಡಿರ್ತಾರೆ. ಈರುಳ್ಳಿ ಈರುಳ್ಳಿನೂ ಕೂಡ ಹುರಿದು ಆ ರುಬ್ಬಿರ್ತಾರಂತೆ, ಹಾಗೆ ಬಳಸುವಂಥದ್ದಲ್ಲ. ಚಟ್ನಿ ಮಾತ್ರ ಅಲ್ಟಿಮೇಟ್ ಆಗಿದೆ. ಈ ಕೆಂಪು ಚಟ್ನಿ ಜೊತೆಗೆ ಇಡ್ಲಿ ಟ್ರೈ ಮಾಡಿ, ಸಕ್ಕತ್ತಾಗಿದೆ. ಮಾಮೂಲಿ ಹಸಿರು ಚಟ್ನಿ ಅಂತ ಬಂದಾಗ ನಿಮಗೆ ಹಸಿರು ಮೆಣಸಿನಕಾಯಿನೂ ಕೂಡ ಹುರಿದೇ ಬಳಸೋಂಥದ್ದು, ಅದು ರೆಗ್ಯುಲರ್ ಚಟ್ನಿ ಅನ್ಸುತ್ತೆ. ಬಟ್ ಇದು ಮಾತ್ರ ಅಲ್ಟಿಮೇಟ್ ಆಗಿದೆ, ಸ್ಪೆಷಲ್ ಆಗಿದೆ ಚಟ್ನಿ. ಟ್ರೈ ಮಾಡಿ, ಇದ್ರ ಜೊತೆ ಮಾತ್ರ ಮಸ್ತಿದೆ, ಸಕ್ಕತ್ತಾಗಿದೆ. ಸೊ ಪುಳಿಯೋಗರೆ ಖಾಲಿ ಆಗೋಗಿದೆ, ಹಾಗಾಗಿನೇ ಸ್ವಲ್ಪ ಇಡ್ಲಿ ತೊಗೊಂಡು, ಅಂದರೆ ಅರ್ಧ ಇಡ್ಲಿ ತೊಗೊಂಡು ವಡೆ ತೊಗೊಂಡು ಮುಗಿಸ್ತಾ ಇದ್ದೀವಿ. ಇನ್ನೇನು ಐಟಮು ಸಿಗಲ್ಲ, ಸಂಜೆ ಬಂದರೆ ಪಡ್ಡು ಮತ್ತು ಇಡ್ಲಿ ಸಿಗುತ್ತೆ. ಓಕೆ, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಮ್ಮೆ ನಾನು ನಿಮ್ಮನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಮಾಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿಯಾಗುವ. ಚಿತ್ರದುರ್ಗದಲ್ಲಿ ಬಿಸಿಲಾಕೊಂಡು ಕೊಡ್ತೈತೆ, ಸರಿ ಕೊಡ್ತೈತೆ.